ಇನ್ನೊಂದು ವಚನ ಬಹಳ ಚೆನ್ನಾಗಿದೆ, ನನಗೆ ಇಷ್ಟವಾದದ್ದು. ಇದಕ್ಕೆ ಒಂದು ಹಿನ್ನೆಲೆ ಇರಬೇಕು. ಅದಕ್ಕೆ ಪುರುಷ ಸೂಕ್ತ ಅಂತ ಒಂದಿದೆ. ಪುರುಷ ಸೂಕ್ತದಲ್ಲಿ ಒಂದು ಮಂತ್ರ ಬರುತ್ತೆ, ಅದು ಬಹಳ ಕಾಂಟ್ರವರ್ಷಿಯಲ್, ಸಾಕಷ್ಟು ಚರ್ಚೆ ಜಿಜ್ಞಾಸೆಗೊಳಗಾದದ್ದು. ಬ್ರಾಹ್ಮಣೋಸೀತ್ ಮುಖ ಬ್ರಾಹ್ಮಣಸ್ಯ ಮುಖಮಾಸೀತ್ ಬಾಹು ರಾಜನ್ಯಕೃತಃ ಊರು ತದಸ್ಯ ಯದ್ವೈಶ್ಯ ಪದ್ಭ್ಯಾಂ ಶೂದ್ರೋ ಅಜಾಯತಃ ಅಂತ ಅದು ಮಂತ್ರ. ವಿರಾಟ್ ಪುರುಷ ಇದ್ದಾನೆ, ಸಹಸ್ರ ಶೀರ್ಷ ಇದ್ದಂಥ ವಿರಾಟ್ ಪುರುಷ ಇದ್ದಾನೆ. ಅವನ ಬಾಯಿಂದ ಬ್ರಾಹ್ಮಣರು ಬಂದರು, ಭುಜಗಳಿಂದ ಕ್ಷತ್ರಿಯರು ಬಂದರು, ತೊಡೆಗಳಿಂದ ವೈಶ್ಯರು ಬಂದರು, ಪಾದಗಳಿಂದ ಶೂದ್ರರು ಬಂದರು ಅಂತ. ಬಾಯಿ, ಭುಜ, ತೊಡೆ ಮತ್ತು ಪಾದ ಇದರಿಂದ ಬಂದರು ಅಂತ. ಅದು ತುಂಬ ಕಾಂಟ್ರವರ್ಷಿಯಲ್. ತಪ್ಪು ಮಾಡಿ ನೋಡಿ, ಇಂಥದ್ದು ಪುರುಷ ಸೂಕ್ತ ಹೆಂಗೆ ಒಪ್ತೀರಿ ನೀವು ಇದನ್ನು? ಅವರು ಬೇರೆ ಬೇರೆ ಅಂತಾರೆ, ಬ್ರಾಹ್ಮಣರು ಬಾಯಿಂದ ಬಂದರು, ಶೂದ್ರ ಕಾಲಲ್ಲಿ ಬರಬೇಕಾ ಅಂತ ಚರ್ಚೆ ಮಾಡ್ತಾರೆ. ಇದ್ರ ಬಗ್ಗೆ ಅರ್ಥ ಗೊತ್ತಿಲ್ಲದೆ ಹೋದರೆ ಚರ್ಚೆ ಮಾಡಬೇಕು ಅದನ್ನು. ನಿಜವಾಗಲೂ ಅರ್ಥ ಗೊತ್ತಿದ್ದರೆ ಅರ್ಥವೇ ಬೇರೆ ಇದೆ. ಅದು ಶೂದ್ರ ಅನ್ನೋ ಪದಕ್ಕೆ ಅರ್ಥ ಬಹಳ ಜನಕ್ಕೆ ಗೊತ್ತಿಲ್ಲ. ಅದು ಬೈಗಳ ಅಂತ ತಿಳ್ಕೊತಾರೆ ಜನ, ಬೈಗಳಲ್ಲ ಅದು. ಭಾಗವತದಲ್ಲಿ ಒಂದು ಮಾತು ಬರ್ತದೆ, ಶುಚಾತ್ ದ್ರವತಿ ಇತಿ ಶೂದ್ರ. ಯಾರು ಮತ್ತೊಬ್ಬರ ದುಃಖಕ್ಕೆ ಕರಗುತ್ತಾನೋ ಅವನು ಶೂದ್ರ. ಮನುಷ್ಯನ ಶ್ರೇಷ್ಠ ಗುಣ ಅಲ್ಲೇನ್ರಿ ಅದು? ಮತ್ತೊಬ್ಬರ ದುಃಖಕ್ಕೆ ಕರಗುವಂಥದ್ದು ಅತ್ಯಂತ ಶ್ರೇಷ್ಠ ಗುಣ ಅದು. ಅದು ಶೂದ್ರ, ಶುಚಾತ್ ದ್ರವತಿ ಇತಿ ಶೂದ್ರ. ಅದು ಕಾಲಲ್ಲಿ ಯಾಕಿಟ್ಟಿದ್ದಾರೆ? ಮುಖ್ಯ ಗುಣ ಅದು. ಇಡೀ ದೇಹ, ವಿರಾಟ್ ಪುರುಷ ಅಂದ್ರೆ ಮನುಷ್ಯ ಅಲ್ಲ ಅದು, ಇಡೀ ಪ್ರಪಂಚ, ಇಡೀ ವಿಶ್ವ. ಒಂದು ಮನುಷ್ಯನ ಆಕಾರ ಕೊಡಿ ಅದಕ್ಕೆ. ಅದು ಆಕಾರ ಕೊಡೋದಾದರೆ ಅದರ ಪಾದ. ನೀವು ದೊಡ್ಡವರು ಬಂದಾಗ ಕಾಲು ಮುಟ್ಟು ನಮಸ್ಕಾರ ಮಾಡ್ತೀರೋ, ತಲೆ ಮುಟ್ಟು ನಮಸ್ಕಾರ ಮಾಡ್ತೀರೋ? ಯಾಕೆ ಕಾಲು ಮುಟ್ತೀರಿ? ಆ ದೇಹವನ್ನು ಹೊತ್ತದ್ದು ಕಾಲುಗಳು, ಅದನ್ನು ಚಲನೆ ಕಾರಣವಾಗಿರುವಂಥದ್ದು ಕಾಲುಗಳು. ಅವನು ಇವತ್ತೇನಾದರೂ ಚಲನಶೀಲನಾಗಿದ್ದರೆ ಕಾಲುಗಳ ಕಾರಣ ಅಂತ ಹೇಳಿ ಆ ಪಾದಕ್ಕೆ ನಮಸ್ಕಾರಗಳನ್ನು ಮಾಡ್ತಾರೆ. ಹಾಗೆ ಇಲ್ಲಿ ಪಾದದಲ್ಲಿ ಶೂದ್ರ ಅಂತ ಯಾಕೆ ಇಟ್ಟಿದ್ದಾರೆ ಅಂದರೆ, ಮನುಷ್ಯನ ಅತ್ಯಂತ ಮುಖ್ಯ ಧರ್ಮದಲ್ಲಿ ಶ್ರೇಷ್ಠವಾದದ್ದು ಮತ್ತೊಬ್ಬರ ದುಃಖಕ್ಕೆ ಕರಗುವಂಥದ್ದು. ಅದು ಮುಖ್ಯ ಗುಣ ಮನುಷ್ಯನಿಗಿರಬೇಕಾದದ್ದು, ಅದು ಪಾದದಲ್ಲಿ ಇರಬೇಕಾದದ್ದು. ಇನ್ನೊಂದಿದೆ, ಒಬ್ಬ ರಾಜ ಇರ್ತಾನೆ, ಅವನು ಜ್ಞಾನ ಪಡ್ಕೊಳ್ಬೇಕು ಅಂತ ಆಸೆ. ನಾನು ಗುರುಗಳ ಕಡೆ ಹೋಗ್ತಾನೆ ಹೊಡ್ಕೊಂಡು, ನನ್ನ ಜ್ಞಾನ ಕೊಡಿ ಅಂತ. ಇಲ್ಲಿ ಯಾಕೆ ಬಂದ್ಯೋ ನೀನು, ನಿಮ್ಮೂರಲ್ಲಿ ಇದ್ದಾನಲ್ಲ ಗುರು, ಅವನ ಕಡೆ ಹೋಗು ಅಂತಾರೆ ಅವರು. ನಮ್ಮೂರಲ್ಲಿದ್ದಾನ? ಹೌದು, ರೈಕ್ವ ಅಂತಿದ್ದಾನೆ. ಅಲ್ಲಿ ಅವ್ನು ನೋಡಿದ್ರೆ ಗೊತ್ತಾಗಲ್ಲ, ಭಿಕ್ಷುಕ ಕಣ್ಣಂಗೆ ಕಾಣಿಸ್ತಾನ ಅವನು, ಅಲ್ಲೆಲ್ಲೋ ಮಲ್ಕೊಂಡಿರ್ತಾನೆ ರಸ್ತೆ ಪಕ್ಕ, ಅವನ ಕಡೆ ಹೋಗು ಅಂತ. ಮಂತ್ರಿಗಳು ಹೇಳಿ ಕೇಳಿಸ್ತಾನೆ, ಅಲ್ಲಿದ್ದಾನೆ ರಸ್ತೆ ಪಕ್ಕ ಮಲ್ಕೊಂಡಿದ್ದಾನೆ ಅಂತ ಹೇಳ್ತಾರೆ. ಇವು ರಾಜಸ ವೃತ್ತಿಯ ಒಂದು ಬಂಗಾರದ ರಥ ತೊಗೊಂಡು ಒಂದಿಷ್ಟು ಬಂಗಾರ ಹೇರ್ಕೊಂಡು ಹೋಗ್ತಾನೆ ಗುರುಗಳಿಗೆ ಕೊಡಬೇಕು ಅಂತ. ಹೋಗಿ ನೋಡ್ತಾನೆ, ಇವನು ರಸ್ತೆ ಪಕ್ಕ ಮಲ್ಕೊಂಡಿದ್ದಾನೆ ಬಂಡಿ ಕೆಳಗೆ. ಇವನೇನಾ ಗುರು ಅಂದ ರಾಜ. ತಕ್ಷಣ ಅವನು ಕರೆಯೋದು ನೋಡಿ ಹೇಗಿದೆ, ರೈಕ್ವ ಕರಿತಾನೆ, ಏ ಶೂದ್ರ ಬಾಯಿಲೆ ಅಂತ ಕರಿತಾನೆ.
ನಾ ಶೂದ್ರ ಅಲ್ಲ, ಕ್ಷತ್ರಿಯ ಅಂತ ಇವನು ಹೇಳ್ತಾನೆ. ಸುಮ್ಮನೆ ಕೂತ್ಕೊಳ್ಳಯ್ಯ ನೀನು, ನೀ ಬಂದದ್ದು ಅದಕ್ಕೆ ಜ್ಞಾನ ಬೇಕು ಅಂತ ಬಂದದ್ದು ತಾನೆ. ಯಾರು ಜ್ಞಾನಾಪೇಕ್ಷೆಗಳಾಗಿದ್ದಾರೋ ಅವರು ಶೂದ್ರರು. ಎರಡು ಗುಣ ಶೂದ್ರಿಗಿರಬೇಕಾದದ್ದು, ಒಂದು ಮತ್ತೊಬ್ಬರ ದುಃಖಕ್ಕೆ ಕರಗುವಂಥದ್ದು, ಇನ್ನೊಂದು ಯಾವಾಗಲೂ ಸದಾಕಾಲ ಜ್ಞಾನಾಪೇಕ್ಷೆಯಾಗಿರುವಂಥದ್ದು, ಜ್ಞಾನ ಪಡ್ಕೊಳ್ಬೇಕು ಅಂತ ಹಪಾಹಪಿ ಇರುವಂಥವನು. ಇವೆರಡು ಗುಣ ಶ್ರೇಷ್ಠ ಗುಣ ಅಲ್ಲೇನು ಸರ್ ಇವು? ಅದಕ್ಕೆ ಹೇಳ್ತಾರೆ, ಈ ಶೂದ್ರತ್ವ ಅನ್ನುವಂಥ ಕಲ್ಪನೆ ಪಾದದಲ್ಲಿದೆ, ವಿರಾಟ್ ಪುರುಷನ ಬಾಯಿಂದ ಬಂದದ್ದು. ಯಾರು ಮಾತಿನಿಂದ ಆಡ್ತಾರೋ ಅವರು ಬ್ರಾಹ್ಮಣರಾದರು, ಯಾರು ಭುಜದಿಂದ ರಕ್ಷಣೆ ಮಾಡಿದರೋ ಅವರು ಕ್ಷತ್ರಿಯರಾದರು. ಜೀವನ ನಡಿಬೇಕಾದ್ರೆ ವ್ಯಾಪಾರ ಆಗಬೇಕಲ್ಲ, ವಾಣಿಜ್ಯ ನಡಿಬೇಕಲ್ಲ, ಅದಕ್ಕೆ ತೊಡೆ ಆಯಿತು, ವೈಶ್ಯರಾದರು. ಇಡೀ ದೇಹ ನಡಿಬೇಕಾದದ್ದು ಈ ಧರ್ಮದ ಮೇಲೆ ನಡಿಬೇಕು, ಎರಡು ಧರ್ಮದ ಮೇಲೆ. ಮತ್ತೊಬ್ಬರಿಗೆ ದುಃಖಕ್ಕೆ ಮರುಗುವಂಥದ್ದು, ಸದಾ ಜ್ಞಾನಕ್ಕೆ ಪೇರ್ಗಾಗಲು, ಅದು ಪಾದದಲ್ಲಿರುವಂಥದ್ದು. ಇದನ್ನು ಪುರುಷ ಸೂಕ್ತದ ಮಾತು. ಅದಕ್ಕೆ ಸಂವಾದಿಯಾಗಿ ಎಂಥ ಚಂದದ ವಚನ ಬರೆದಿದ್ದಾರೆ ಸಿದ್ದರಾಮ ಅಂದರೆ, ಬ್ರಾಹ್ಮಣನ ಉತ್ಪತ್ತಿ ಸದ್ಯೋಜಾತ ಮುಖದಿಂದಾಯಿತು, ಕ್ಷತ್ರಿಯನ ಉತ್ಪತ್ತಿ ವಾಮದೇವ ಮುಖದಿಂದಾಯಿತು, ವೈಶ್ಯನ ಉತ್ಪತ್ತಿ ಅಘೋರ ಮುಖದಿಂದಾಯಿತು, ಶೂದ್ರನ ಉತ್ಪತ್ತಿ ತತ್ಪುರುಷ ಮುಖದಿಂದಾಯಿತು, ಲಿಂಗಾಂಗಿಯ ಉತ್ಪತ್ತಿ ಈಶಾನ್ಯ ಮುಖದಿಂದಾಯಿತು, ಪ್ರಮಥರ ಉತ್ಪತ್ತಿ ನಿರಂಜನ ಪ್ರಣವದ ಘೋಷವುಳ್ಳ ಕಪಿಲಸಿದ್ಧ ಮಲ್ಲಿಕಾರ್ಜುನನ ಗೌಪ್ಯ ಮುಖದಿಂದಾಯಿತು ನೋಡಾಕಲ್ಲಯ್ಯ. ಇದು ಸ್ವಲ್ಪ ನೋಡಬೇಕಿದ್ದ ಅದ್ಭುತ ಇದೆ ವಚನ ಇದು. ಆ ವಚನದಲ್ಲಿ ಹೇಳ್ತಾರೆ, ಪುರುಷ ಸೂಕ್ತದಲ್ಲಿ ಹೇಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಬಾಯಿ, ತೋಳು, ತೊಡೆ, ಪಾದದಿಂದ ಬಂದರು ಅನ್ನೋದನ್ನು ಬದಲಾಯಿಸಿ ಅದ್ಭುತವಾಗಿ, ಯಾಕಂದರೆ ಶರಣರ ಸಾಹಿತ್ಯದಲ್ಲಿ ಇರೋದೇ ಮುಖ್ಯ ಸಮತೆ, ಸಮಾನತೆ. ಈಗ ನೀವು ಡಿಫ್ರೆನ್ಸೇ ಮಾಡಬೇಡ್ರಿ ಅಂದರೆ ಜಗಳಾಡೋಕೆ ಹೋಗಬೇಡ. ಬಾಯಿ ಮೇಲೆ ಇದೆ, ಭುಜ ಕೆಳಗಿದೆ, ತೊಡೆ ಕೆಳಗಿದೆ, ಪಾದ ತಿನ್ನು ಕೆಳಗಿದೆ ಅನ್ನೋದಕ್ಕಿಂತ ಎಲ್ಲರೂ ಒಂದೇ ಲೆವೆಲ್ನಲ್ಲಿದ್ದಾರೆ ಅಂತ ತೋರಿಸ್ಬೇಕು. ಅದೆಷ್ಟು ಚಂದ ಹೇಳ್ತಾನೆ ಅಂದರೆ, ಇವರು 5 ಜನ, 4 ಜನ ಸಾಕ್ಷಾತ್ ಶಿವನ ಸಮಾಂತರವಾದ ಪಂಚಮುಖಗಳಿಂದ ಬಂದದ್ದು. ಎಲ್ಲರೂ ಪಂಚಮುಖಗಳಿಂದ ಬಂದದ್ದು. ಶಿವನಿಗೆ 5 ಮುಖಗಳು, ಪಂಚಾನನ ಅಂತ ಕರಿತೀವನ್ನ. 5 ಮುಖ ಯಾವುದು ಅಂದರೆ ಈಶಾನ, ತತ್ಪುರುಷ, ಅಘೋರ, ವಾಮದೇವ ಮತ್ತು ಸದ್ಯೋಜಾತ ಅಂತ 5 ಮುಖಗಳು ಶಿವನಿಗಿರುವಂಥದ್ದು. ಅಷ್ಟು ಚಂದ ಹೇಳ್ತಾರೆ. 5 ಮುಖಗಳು ಏನೇನು ರಿಪ್ರೆಸೆಂಟ್ ಮಾಡ್ತವೆ ಅನ್ನೋದು ಇನ್ನೂ ಚಂದ ಅದು. ಯಾಕೆ ವಚನಗಳನ್ನು ಓದಿದಾಗ ಅದೆಲ್ಲ ಇದ್ದರೆ ಇನ್ನೂ ಸೊಗಸು ಬರ್ತದೆ. ಈಶಾನ ಮುಖ ಅಂತ, ಈಶಾನ ಅಂತ ಮುಖ ಇದೆಯಲ್ಲ, ಅದು ಶ್ರವಣಕ್ಕೆ ಇರುವಂಥದ್ದು, ಕಿವಿಗಿರುವಂಥದ್ದು, ಅದರಿಂದ ಶಬ್ದ ಸಿಗುವಂಥದ್ದು. ಇದಕ್ಕೆ ಸಂವಾದಿಯಾದಂಥ ಪಂಚಭೂತ ಅಂದರೆ ಆಕಾಶ. ಎರಡನೇ ತತ್ಪುರುಷ. ತತ್ಪುರುಷ ಚರ್ಮಕ್ಕೆ ಸಂಬಂಧಪಟ್ಟಂಥದ್ದು, ಅಂದರೆ ಸ್ಪರ್ಶ. ಅದು ಸ್ಪರ್ಶ ಆದದ್ದು ಅದರ ಪಂಚಭೂತ ಅಂದರೆ ವಾಯು. ನಮಗೆ ಸ್ಪರ್ಶ ಆಗೋದು ವಾಯುವಿನ ಸ್ಪರ್ಶ ಆಗುವಂಥದ್ದು. ಅಘೋರ ಮುಖ ಅಂತಿದೆಯಲ್ಲ, ಅಘೋರ ಮುಖ ಕಣ್ಣಿಗೆ ಸಂಬಂಧಪಟ್ಟದ್ದು. ಆ ಕಣ್ಣಿಂದ ನಮಗೆ ರೂಪ ಗೊತ್ತಾಗತ್ತೆ. ಆ ರೂಪ ಗೊತ್ತಾಗೋದು ಅಗ್ನಿಯಿಂದ. ಅಗ್ನಿ ಅದಕ್ಕೆ ಪಂಚಭೂತದಲ್ಲಿರುವಂಥದ್ದು. ವಾಮದೇವ ಅನ್ನುವಂಥ ಮುಖದ್ದು ಜಿಹ್ವ, ನಾಲಿಗೆ, ರುಚಿ. ಅದಕ್ಕೆ ಪಂಚಭೂತದಲ್ಲಿರುವಂಥ ಜಲ. ಕೊನೆಗೆ ಸದ್ಯೋಜಾತ ಮುಖ ಅನ್ನುವಂಥದ್ದು ಮೂಗಿಗೆ ಸಂಬಂಧಪಟ್ಟದ್ದು, ವಾಸನೆಗೆ ಸಂಬಂಧಪಟ್ಟದ್ದು, ಅದು ಗಂಧ, ಅದು ಪೃಥ್ವಿ, ಭೂಮಿ. ದಯವಿಟ್ಟು ಗಮನಿಸಿ, ನಮ್ಮ ಪಂಚಭೂತಗಳು ಯಾವುದು? ಇವೇ ಇದು: ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ. ಈ ಪಂಚಭೂತಗಳು. ಈ ಪಂಚಭೂತಗಳನ್ನು ತೋರಿಸೋದಕ್ಕೆ ಶಿವನಿಗೆ ಪಂಚಮುಖಗಳು. ಅವು ಸದ್ಯೋಜಾತ ಐದು ಮುಖಗಳು, ಪಂಚಮುಖಗಳು ಅಂತ. ಅದಕ್ಕೆ ಹೇಳ್ತಾರೆ, ನೀವು ಚಾತುರ್ವರ್ಣ್ಯದಲ್ಲಿ ಹೇಳಿದಾಗ ಮೇಲೆ ಅಂತ ಕೆಳಗೆ ಅಂತ ಅಂತರ ಬಂತು. ಇಲ್ಲ, ಅಂತರ ಇಲ್ಲ, ಎಲ್ಲರೂ ಒಂದೇ ಲೆವೆಲ್ಗಿರುವಂಥ ಸಮಾಂತರವಾದ ಮುಖಗಳಿಂದ ಬಂದರು. ಅಂದರೆ ಎಲ್ಲರೂ ಕೂಡ, ಸಮಾಜದ ಎಲ್ಲರೂ ಕೂಡ ಒಂದೇ ಮಟ್ಟದಿಂದ ಬಂದವರು ಅಂತ ಹೇಳಿದ್ರು. ಆದರೆ ಒಂದು ವಿಷಯ ನಾನು ಆದಷ್ಟು ಪ್ರಯತ್ನ ಮಾಡಿ ಎಷ್ಟು ಸಾಧ್ಯ ಇದೆಯೋ ಸಿದ್ದರಾಮರ ವಚನಗಳನ್ನೆಲ್ಲ ನೋಡಿದೆ. ಆದರೆ ಬೇರೆ ವಚನಕಾರರು ಗಟ್ಟಿಯಾಗಿ ಅಪೋಸ್ ಮಾಡುವ ಹಾಗೆ ಜಾತಿ ವ್ಯವಸ್ಥೆಯನ್ನು, ವರ್ಣ ವ್ಯವಸ್ಥೆಯನ್ನು ವಿರೋಧ ಮಾಡುವಂಥ ಹೆಚ್ಚಿನ ಪದಗಳು, ವಚನಗಳು ಸಿದ್ದರಾಮನಲ್ಲಿ ಕಮ್ಮಿ, ಜಾಸ್ತಿ ಕಮ್ಮಿ. ಉಳಿದವರು ಜೋರಾಗಿ ಹೇಳ್ತಾರೆ, ಸಿದ್ದರಾಮ ಸ್ವಲ್ಪ ಕಮ್ಮಿ. ಇನ್ನೊಂದು ಬಹಳ ಚಂದದ ವಚನ, ತಿಳಿಯದ ಜನರು ಅವು ಶಿವನಲ್ಲ ಜಡಜೀವಿ ಎನ್ಬರು. ಸ್ಟಾರ್ಟಿಂಗ್ಗೆ ತಿಳಿಯದ ಜನರು ಅವು ಶಿವನಲ್ಲ ಜಡಜೀವಿಗಳು ಎಂಬುವರು. ಅದೆಂತಯ್ಯ ಪಂಚತತ್ವ ಮುಖೋದ್ಭೂತಂ ಎಂಬ ಆಗಮ ವಾಕ್ಯ ಸಿದ್ಧಿ. ಪಂಚತತ್ವಗಳೆಲ್ಲ ಶಿವನ ಪಂಚಮುಖದಿಂದಾದವು, ಆ ಪಂಚತತ್ವದಿಂದ ಸಕಲ ಚರಾಚರ ಬ್ರಹ್ಮಾಂಡವಾಯಿತಯ್ಯ. ಕಪಿಲ ಸಿದ್ಧ ಮಲ್ಲಿಕಾರ್ಜುನನ ಲೀಲೆಯೆಂದ ಕಲ್ಲಯ್ಯ. ಕಲ್ಲಯ್ಯನೇ ಹೇಳಬೇಕದನ್ನು. ಇದು ಒಂದೊಂದು ಸಾಲು ಹೇಳ್ಕೊಂಡು ಹೋಗ್ತೇನೆ, ಒಂದೊಂದೇ ಸಾಲು ಹೇಳ್ತೇನೆ. ಅವ್ರು ಹೇಳೋ ಪ್ರಕಾರ ಪರಮಾತ್ಮ ಒಬ್ಬನೇ, ಅವನೊಬ್ಬನೇ ಸತ್ಯ, ಇನ್ಯಾವುದೂ ಸತ್ಯ ಅಲ್ಲ. ಉಗಮಕ್ಕಿಂತ, ಸೃಷ್ಟಿ ಉಗಮಕ್ಕಿಂತ ಮೊದಲೇ ಇದ್ದವನು, ಸೃಷ್ಟಿ ಮಾಡಿದವನೇ ಅವನು, ಆದರೆ ಸೃಷ್ಟಿ ಮೊದಲೇ ಇದ್ದವನು ಅವನು. ಸಮುದ್ರ ಮತ್ತು ಪ್ರಪಂಚ ತೆರೆ ಇದ್ದ ಹಾಗೆ. ಸಾಮಾನ್ಯವಾಗಿ ಅಧ್ಯಾತ್ಮದಲ್ಲಿ ಹೇಳೋದು ಇದೇನೆ, ಭಗವಂತ ಸಮುದ್ರ, ಪ್ರಪಂಚ ತೆರೆ. ಸಮುದ್ರ ಇದ್ರೆ ತಾನೇ ತೆರೆ ಬರೋದು ಅಲ್ವಾ? ಅದಕ್ಕೆ ನಮ್ಮ DVG ಚೆನ್ನಾಗಿರ್ತಾರೆ, ನೊರೆ ಸೃಷ್ಟಿ ಹಾಲ್ ಬ್ರಹ್ಮ ಮಂಕುತಿಮ್ಮ ಅಂತ. ನೊರೆ ಸೃಷ್ಟಿ ಅವ್ರು ಭಾಳ ಚಂದ ಹೇಳೋರು. ಎರಡು ಕಪ್ಪಲ್ಲಿ ನೀವು ಹಿಡ್ಕೊಂಡು ಹಾಲು ಹಿಡ್ಕೊಂಡು ಹಿಂಗೆ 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 ಮಿಕ್ಸ್ ಮಾಡಿ ನೋಡೋಣ. ಹೋಟೆಲಲ್ಲಿ ಕಾಫಿ ಕೊಡ್ತಾರೆ ನೋಡಿ, ಎಷ್ಟು ಚಂದ ಇರುತ್ತೆ ಅದು. ಮಿಕ್ಸ್ ಮಾಡಿದಾಗ ಅರ್ಧ ನೊರೆನೇ ಇರುತ್ತೆ, ಕೆಳಗೊಂಚೂರು ಕಾಫಿ ಇರುತ್ತೆ. ಹಿಂಗೆ ಜೋರಾಗಿ ಹಿಂಗೆ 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 ಹಾಕಿದಾಗ ನೊರೆ ಬಂದ್ಬಿಡುತ್ತೆ. ಆದ್ರೆ ಕೆಳಗಿನ ಕಾಫಿ ಸ್ವಲ್ಪನೇ ಇರೋದು, ಮೇಲೆ ನೊರೆ ಬಂದಿರೋದು ಆ ಕಾಫಿಯಿಂದಾಗಿ ಬಂದಿರೋದು. ಭ್ರಮೆ ಹುಟ್ಟಿಸುತ್ತೆ ಇಲ್ಲಿ ತನಕ ಇದೆ ಅಂತ ಭ್ರಮೆ ಅದು. ಅದಕ್ಕೆ ಪ್ರಪಂಚ ಒಂದು ಭ್ರಮೆ, ಅದು ಸೃಷ್ಟಿ ಮಾಡಿದ್ದು ಬ್ರಹ್ಮ. ಅದು ಎಷ್ಟು ಚಂದ ಹೇಳ್ತಾರೆ, ನೊರೆ ಸೃಷ್ಟಿ ಪಾಲ್ ಬ್ರಹ್ಮ ಮಂಕುತಿಮ್ಮ ಅಂತ ಹೇಳೋದು. ಈ ತಿಳಿಯದ ಜನರು ಅಂತಾರಲ್ಲ ಅವರು, ಅವು ಶಿವನಲ್ಲ. ಅವು ಅಂದರೆ ಯಾವುವು ಅಂತ ಹೇಳ್ತೀನಿ, ಅವು ಶಿವನಲ್ಲ, ಜಡಜೀವಿಗಳು ಎನ್ನುವರು. ತಿಳಿಯದ ಜನರು ಅಂದರೆ ಸತ್ಯದ ನಿಲುವನ್ನು ಅರಿಯಲಾರದವರು, ನಿಜವಾದ ಸತ್ಯ ಅಂತ ಯಾರು ಗೊತ್ತಿಲ್ಲದವ್ರು ಹಂಗೆ ಮಾತಾಡ್ತಾರೆ. ಯಾರಿಗೆ ನಿತ್ಯ ಸತ್ಯ ವಿವೇಕ ಇಲ್ಲವೋ, ಯಾವುದು ನಿತ್ಯ ಅನಿತ್ಯ ಜ್ಞಾನ ಇಲ್ಲವೋ ಅವರು ಜಡಮಂದಿಗಳು, ಜಡರು. ಆತ್ಮ ಅನ್ನೋದಿಲ್ಲ, ಇರೋದೆಲ್ಲ ದೇಹ.
ನಮ್ಮ ಪಾಶ್ಚಿಮಾತ್ಯ ಚಿಂತನೆಗೆ ಮತ್ತು ನಮ್ಮ ಪೌರ್ವ ಚಿಂತನೆಗೆ ಇರುವಂಥ ವ್ಯತ್ಯಾಸ ಇದು. ನಮ್ಮಲ್ಲಿ ಆತ್ಮ ಅಂತಂತೀವಿ ನಾವು, ಆತ್ಮ ಇದೆ ಅಂತೀವಿ. ಕಂಡಿಲ್ಲ ಯಾರು, ಇದೆ ಅಂತ ಖಚಿತವಾಗಿ ನಂಬಿದ್ದೀವಿ ನಾವು. ದೇಹ ಸಾಯ್ತದೆ, ಆತ್ಮ ಸಾಯೋಲ್ಲ ಅಂತ ನಂಬ್ತೀವಿ. ಕೆಲವರು ನಂಬಲ್ಲ, ಬೇರೆ ದೇಶದವ್ರು ಆತ್ಮ ಎಲ್ಲಿದೆ ಅದು, ವೇರ್ is it, ಇಡೀ ದೇಹ ಓಪನ್ ಮಾಡಿ ನೋಡಿದ್ವಿ ನಾವು, ಎಲ್ಲೂ ಕಾಣಿಸ್ಲಿಲ್ಲ ಅಂತಾರೆ ಅವರು. ಅವರು ಜಡಜೀವಿಗಳು ಅಂತ ಅದನ್ನು ಕರೀತಾನೆ, ತಿಳಿಯದ ಜನರು ಅಂತ. ಕಾಣಬೇಕಾಗಿಲ್ಲ, ಕೆಲವನ್ನ ಕಾಣೋಕ್ಕಾಗೋದೂ ಇಲ್ಲ, ಅನುಭವಿಸ್ಬೇಕಾಗತ್ತೆ, ಅವನ್ನ ಅನುಭವಿಸ್ಬೇಕು. ಆಗ ಹೇಳ್ತಾರೆ, ಎಲ್ಲವನ್ನೂ ಜಡ ಅಂತ ಭಾವಿಸ್ತಾರಲ್ಲ, ಅವರ ಅಭಿಪ್ರಾಯ ಪ್ರಕಾರ ಅವು ಅಂದರೆ ಈ ಜಗತ್ತು ಮತ್ತು ಇಲ್ಲಿರುವಂಥ ಜೀವಿಗಳು. ಈ ಜಗತ್ತು ಮತ್ತು ಅಲ್ಲಿದ್ದ ಜೀವಿಗಳಿದ್ದಾರಲ್ಲ, ಇವರೆಲ್ಲ ಏನು ಜಡ ವಸ್ತುಗಳಿವು, ಇರ್ತವೆ ಹೋಗ್ತವೆ, ಕಲ್ಲಿದ್ದಂಗೆ ಇರ್ತವೆ ಹೋಗ್ತವೆ ಅಂತಾರೆ ಅವರು. ಹೀಗೆ ಅವರು ಜಡಚತ್ವ ಸಂಘಾತ, ಇಡೀ ಪ್ರಪಂಚನೇ ಜಡತತ್ವ ಸಂಘಾತ, ಬರೀ ಜಡಗಳು ಕೂತ್ಕೊಂಡಿದ್ದಾವೆ ಅಂತಾರೆ. ಇದು ಅಜ್ಞರ ಚಿಂತೆ, ಅದಕ್ಕೆ ಅವರು ತಿಳಿಯದ ಜನರು ಅಂತ ಹೇಳಿದರು. ಎರಡನೇ ಸಾಲು, ಅದೆಂತಯ್ಯ ಪಂಚತತ್ವ ಮುಖೋದ್ಭೂತಂ ಎಂಬ ಆಗಮ ವಾಕ್ಯ ಸಿದ್ಧಿ. ಒಂದು ಮಾತಿದೆ, ಆಗಮಗಳು ಅಂದರೆ ಜ್ಞಾನದ ಸಿದ್ಧಿ. ಅದು ತುಂಬ ಜ್ಞಾನಗಳು, ಎಷ್ಟೋ ಜ್ಞಾನಿಗಳು ಕೂತ್ಕೊಂಡು ಯಾರು ಬರೆದಿದ್ದಾರೆ ಗೊತ್ತಿಲ್ಲ, ಅಪೌರುಷೇಯ ಅಂತ ಕರಿತೀವಿ, ಎಲ್ಲ ಸೇರಿ ಒಂದು ಆಗಮ ಅಂತಾಯ್ತು. ಸುಳ್ಳು ಹೇಳ್ತಾರೆ ಅವರು, ಸತ್ಯ ಕಂಡುಕೊಂಡು ಬರೆದದ್ದವರು, ಅದನ್ನು ಸುಳ್ಳಾಗೋಕೆ ಸಾಧ್ಯ ಇಲ್ಲ. ಈ ಪಂಚತತ್ವ ಶಿವನ ಪಂಚಮುಖದಿಂದ ಆಗಿದೆ ಅಂತ ಹೇಳ್ತಾರಲ್ಲ, ಅದು 5 ಮುಖ್ಯ ಲಕ್ಷಣಗಳು ಇರುವ ಪಂಚಮುಖದ ಲಕ್ಷಣಗಳು. ಇದು ಬಹಳ ಚೆನ್ನಾಗಿದೆ, ತುಂಬ ಕಷ್ಟಪಟ್ಟು ಹುಡುಕಿದ್ದೇನೆ ಇದನ್ನು ನಾನು. ಯಾಕಂದರೆ 5 ಮುಖಗಳಿರುವಂಥ ಗುಣಗಳು ಯಾವುದು ಅಂತ, ಸತ್, ಚಿತ್, ಆನಂದ, ನಿತ್ಯ, ಪೂರ್ಣ, ಈ 5 ಗುಣಗಳು ಪಂಚಾನನಿಗಿರಬೇಕಾದಂಥ ಶಿವನಿಗಿರುವಂಥ ಮುಖ್ಯ ಗುಣಗಳು 5. ಸತ್, ಚಿತ್, ಆನಂದ, ನಿತ್ಯ, ಪೂರ್ಣ ಅಂತ. ಸತ್ ಅಂದರೆ ಏನು? ಯಾವುದು ಪ್ರಾಗಾದಿ ಅಭಾವಗಳಿಲ್ಲದೆ ಇರುವಂಥ ಸ್ಥಿತಿ ಇದೆಯಲ್ಲ ಅದು ಚಿತ್. ಯಾವುದೇ ವಿಶ್ವದ ಭಾವ ಅಭಾವಗಳನ್ನು ಪ್ರಕಾಶ ಮಾಡುವಂಥ ಜ್ಞಾನದ ಗುಣ ಇದೆಯಲ್ಲ ಅದು ಸತ್. ಅಚಿತ್, sorry, I made a mistake. ಸತ್ ಅನ್ನೋದು ಮೊದಲು, ಪ್ರಾಗಾದಿ ಯಾವುದೂ ಇಲ್ಲದಂಥದ್ದು, ಅಭಾವಗಳಿಲ್ಲದೆ ಇರುವಂಥದ್ದು ಸತ್. ಎರಡನೇದು ವಿಶ್ವದ ಭಾವ ಅಭಾವಗಳನ್ನು ಪ್ರಕಾಶ ಮಾಡುವಂಥ ಜ್ಞಾನದ ಬೆಳಕಿದೆಯಲ್ಲ ಅದು ಚಿತ್, ಜ್ಞಾನ ಬೆಳಕು. ಸುಖ ದುಃಖಗಳ ದ್ವಂದ್ವಗಳು ಇಲ್ಲದೆ ಇರುವಂಥದ್ದು, ಅತ್ಯಂತ ಘನ ಶಾಂತಿ ಇದೆಯಲ್ಲ ಅದು ಆನಂದ. ಒಂದು ಸೂಕ್ಷ್ಮ ಡಿಫರೆನ್ಸ್ ಹೇಳ್ತಾರೆ ಅಲ್ಲಿ. ಆನಂದ ಸುಖ ಎರಡು ಒಂದೇನಾ ಅಂತ. ಸಾಮಾನ್ಯ ಎರಡು ಪದ ಒಂದೇ ಉಪಯೋಗಿಸ್ತೀವಿ ನಾವು. ಏನು ಸುಖ ಆಯ್ತು ರೀ, ಎಷ್ಟು ಆನಂದ ಆಯಿತು ಅಂತ. ಸುಖ ಆನಂದ ಬೇರೆ. ಯಾವುದು ಇಂದ್ರಿಯಗಳಿಗೆ ತೃಪ್ತಿ ಕೊಡ್ತದೋ ಅದು ಸುಖ, ಇಂದ್ರಿಯಾತೀತವಾದ ಅನುಭವ ಆನಂದ. ಇದು ಭಾಳ ಚೆನ್ನಾಗಿದೆ. ನನಗೇನೋ ಮಸಾಲೆ ದೋಸೆ ತಿನ್ನಬೇಕು ಅನ್ನಿಸ್ತು, ತಿಂದೆ, ಸುಖ ಸಿಕ್ತು, ಆನಂದ ಅಲ್ಲ ಅದು. ಆನಂದ ಅಂತ ಭ್ರಮೆ ಅದು. ಈಗ ಪುಟ್ಟ ಮಗು, 3 ತಿಂಗಳ ಮಗು ಅಮ್ಮನ ತೊಡೆಯಲ್ಲಿ ಮಲ್ಕೊಂಡಿದೆ.
ಚಕ್ಕಂತ ನಗತ್ತೆ. ಯಾಕೆ ನಕ್ತು? ಅದಕ್ಕೇನು ಪ್ರಮೋಷನ್ ಬೇಕಾಗಿತ್ತಾ, ಮದುವೆ ಬೇಕಾಗಿತ್ತಾ, ಇನ್ಕ್ರಿಮೆಂಟ್ ಬೇಕಾ? ಏನಿಲ್ಲಲ್ಲ, ಏನೂ ಅಪೇಕ್ಷೆ ಇಲ್ಲದೆ ನಗ್ತದಲ್ಲ ಅದು. ಕೆಲವೊಂದು ಸಲ ನಿಮಗೆ ಅನಿಸುತ್ತೆ, ಎಷ್ಟೋ ಸಲ ನಿಂತಾಗ ದೇವಸ್ಥಾನದಲ್ಲಿ ಕೈ ಮುಚ್ಕೊಂಡಾಗ ಅಪ್ಪ ಸಾಕಪ್ಪ ಒಂದು ಕ್ಷಣಕ್ಕೆ ಅನಿಸಲ್ಲ. ಅದು ನಿಮಗೆ ಆನಂದ ಕೊಡುವಂಥದ್ದು, ಅದು ಸುಖ ಅಲ್ಲ, ಅದು ಇಂದ್ರಿಯ ಅತೀತವಾದಂಥದ್ದು. ಅದು ಹೇಳ್ತಾರೆ ಆನಂದ ಕಾಲದಿಂದ ಬಾಧೆ ಕೊಳ್ಳದಂಥ ಕಾಲಾತೀತತೆ ನಿತ್ಯ. ನಿತ್ಯ ಅಂದರೆ ಯಾವತ್ತಿಗೂ ಇರುವಂಥದ್ದು, ಬದಲಾಗುವಂಥದ್ದಲ್ಲ ಅದು. ಮುಂದೆ ದೇಶ ಕಾಲ ವಸ್ತು ಪರಿಚ್ಛೇದ ಶೂನ್ಯವಾಗಿರುವುದು ಪೂರ್ಣ. ಪೂರ್ಣ ಅಂದರೆ ಯಾವುದು? ಏನೂ ಕಮ್ಮಿ ಇಲ್ಲ ಅದರೊಳಗೆ. ಇದು ಅಮೇರಿಕಾದಲ್ಲಿದೆ, ಇಂಡಿಯಾದಲ್ಲಿದೆ ಅಂದರೆ ಅಮೇರಿಕ ಇದ್ದು ಇಂಡಿಯಾದಲ್ಲಿ ಇಲ್ಲ ಅಂದಂಗಾಯ್ತು. ಹಾಗಲ್ಲ, ಪೂರ್ಣ ಅಂದರೆ ಎಲ್ಲ ಕಡೆಯೂ ಇರಬೇಕಾದದ್ದು ಅದು. ಕಾಲ ದೇಶ ಪರಿಚ್ಛೇದ ಎಲ್ಲವನ್ನ ಮೀರಿ ಇರುವಂಥದ್ದು ಪೂರ್ಣವಾಗಿರುವಂಥದ್ದು. ಸತ್ ಮುಖದಿಂದ ಪೃಥ್ವಿ, ಚಿತ್ ಮುಖದಿಂದ ಜಲ, ಆನಂದ ಮುಖದಿಂದ ಅಗ್ನಿ, ನಿತ್ಯ ಮುಖದಿಂದ ವಾಯು, ಪೂರ್ಣ ಮುಖದಿಂದ ಆಕಾಶ. ಇವು ಐದು. ನಾವು ಪ್ರಪಂಚ ಸೃಷ್ಟಿ ಆದದ್ದು ಯಾವುದರಿಂದ ಹೇಳಿ? ಇವೇ ಐದರಿಂದ ಆದದ್ದು. ಮತ್ತು ಇವೆಲ್ಲ ನೀವು ಜಡ ಅಂತ ಹೆಂಗೆ ಹೇಳ್ತೀರಿ ಇವನ್ನ? ಸೃಷ್ಟಿ ಆದದ್ದೇ ಈಶ್ವರನಿಂದ, ಈ ಗುಣಗಳಿಂದಾನೇ ಸೃಷ್ಟಿಯಾದದ್ದು. ಆದ್ದರಿಂದ ಅವ್ರು ಹೇಳ್ತಾರೆ ಪಂಚಭೂತಗಳೂ ಶಿವನೇ, ಭೂತಸ್ಥ ಪಂಚಲಿಂಗಗಳೂ ಶಿವನೇ. ಅವ್ರು ಅರಿಯೇ ಜನ ಹಂಗೆ ಮಾತಾಡ್ತಾರೆ ಅಂತ. ಕೊನೆಗೆ ಕಪಲಸಿದ್ಧ ಮಲ್ಲಿಕಾರ್ಜುನನ ಲೀಲೆಯಿಂದ ಕಲ್ಲಯ್ಯ ಅಂತ ಹೇಳ್ತಾರಲ್ಲ, ಇದು ನಮ್ಮ DVG ಭಾಳ ಚಂದ ಬರೆದಿದ್ದಾರೆ. ಇದನ್ನು ಓದಬೇಕು. ಅದನ್ನು ದೇವರು ಅಂತ ಒಂದು ಸಣ್ಣ ಪುಸ್ತಕ ಇದೆ DVGದು, ಭಾಳ ಚಂದ ಬರೆದಿದ್ದಾರೆ. ಇದನ್ನು ಯಾಕೆ ಮಾಡಬೇಕಾಗಿತ್ತು ರೀ ಸೃಷ್ಟಿ? ಅವನು ಸುಮ್ಮನೆ ಕೂತ್ರೆ ಆಗ್ತಿರ್ಲಿಲ್ವ? ಇದನ್ನು ಸೃಷ್ಟಿ ಮಾಡೋದಂತೆ, ಮತ್ತೆ ಪ್ರಳಯ ಅಂತೆ, ಮತ್ತೆ ಹುಟ್ಟೋದಂತೆ, ಇದು ಯಾಕೆ ಬೇಕಾಗಿತ್ತು ಕಾರ್ಬಾರ? ಸುಮ್ಮನೆ ಇರಬಾರ್ದ? ನಾವು ಆರಾಮಿರ್ತಿದ್ವಿ, ಇರ್ತಿದ್ದೇನೆ ಇಲ್ಲ, ನಾವು ಇರ್ತಿದ್ದ ಚಿಂತೆನೇ ಇರಲಿಲ್ಲ ನಮಗೆ. ಯಾಕೆ ಮಾಡಿದ? ಅವ್ರು ಭಾಳ ಚಂದ ಹೇಳ್ತಾರೆ, ಬ್ಯೂಟಿಫುಲ್ ಎಕ್ಸಾಂಪಲ್. ಅದಕ್ಕಿಂತ ಒಳ್ಳೆ ಎಕ್ಸಾಂಪಲ್ ನಾನು ಹೊಳಿಲಿಲ್ಲ. ಪುಟ್ಟ ಮಗು ಮಲ್ಕೊಂಡಿರುತ್ತೆ ತೊಟ್ಲಲ್ಲಿ, ಸುಮ್ಮನೆ ಮಲ್ಕೊಂಡು ನೋಡಿದ್ದೀರಿ ಎಂದಾದರೂ? ವಯಸ್ಸಾದವರು ರೋಗ ಬಂದಾಗ ಮಲ್ಕೋತಾರೆ ಹಾಗೆ. ಸಣ್ಣ ಮಕ್ಕಳು ಕೈ ಅಲುಗಾಡಿಸ್ತವೆ, ಕಾಲು ಅಲುಗಾಡಿಸ್ತವೆ, ಏನೋ ಮಾಡ್ತಾವೆ. ಯಾಕೆ ಮಾಡ್ತಾವು? ಅವಕ್ಕೆ ಏನೂ ಬೇಕಾಗಿಲ್ಲ, ಅವಕ್ಕೆ ಅಪೇಕ್ಷೆ ಏನೂ ಇಲ್ಲ. ಆದರೆ ಅದು ಲೀಲೆ, ಅದು ಮಕ್ಕಳ ಲೀಲೆ, ಬಾಲಲೀಲೆ ಅಂತ ಕರಿತೀವಿ ನಾವು. ಸುಮ್ಮನೆ ಕೂಡೋಕ್ಕಾಗಲ್ಲ. ಒಂದು ಚೈತನ್ಯ ಅಂತ ಇದ್ದಾಗ ಸುಮ್ಮನೆ ಇರೋಕ್ಕೆ ಸಾಧ್ಯ ಇಲ್ಲ. ನೀರು ಹರಿತದೆ, ಅದು ಚೈತನ್ಯ, ಸುಮ್ಮನೆ ಇರೋಕ್ಕೆ ಸಾಧ್ಯ ಇಲ್ಲ, ಹರಿಯಲೇಬೇಕದು. ಹಾಗೆ ಮಹಾಚೈತನ್ಯ ಅದು, ದೊಡ್ಡ ಚೈತನ್ಯ, ಸುಮ್ಮನೆ ಇರೋಕ್ಕೆ ಹೆಂಗೆ ಸಾಧ್ಯ ಅದು? ಅದಕ್ಕೆ ತನ್ನ ಲೀಲೆಯಿಂದ, ಅದು ಭಾಳ ಚಂದ ಹೇಳ್ತಾನೆ ಕಲ್ಲಯ್ಯ, ನೀನು ತಿಳಿದು ಸಾಧಕ, ನನ್ನ ಮಾತನ್ನು ಹೃದಯದಲ್ಲಿ ಗಟ್ಟಿಯಾಗಿಟ್ಕೋ. ಶಿವ ಪೂರ್ಣಕಾಮ, ಅವನು ಯಾವ ಅಪೇಕ್ಷೆಗಳಿಲ್ಲ, ಆಸೆಗಳಿಲ್ಲ, ಯಾವ ಕೊರತೆಗಳೂ ಇಲ್ಲ. ಇದೆಲ್ಲ ಇದೆಯಲ್ಲ ಅವನ ಆಟ ಅಷ್ಟೇ, ಸುಮ್ಮನೆ ಆಡ್ತಾನೆ ಅವನು, ಖುಷಿಗೋಸ್ಕರ ಆಡ್ತಾನೆ. ಆ ಆಟದಲ್ಲಿ ನಾವು ಸಿಕ್ಕಾಕ್ಕೊಂಡಿದ್ದೀವಿ ಅಷ್ಟೇ. ಆದ್ದರಿಂದ ಇದು ಬೇರೆ ಆಟ ಮಾತ್ರ ಅಂತ ಹೇಳ್ತಾರೆ. ಇನ್ನೊಂದು ಹೇಳ್ಬೋದು ಅನ್ಸುತ್ತಲ್ಲ, ಭಾಳ ಚೆನ್ನಾಗಿರೋದು, ಅದು ಬಿಡಬಾರ್ದು ಅಂತ ಹೇಳಬೇಕು. ಕನಕ ಒಂದರಲ್ಲಿ ಕಡಗ ಕಂಟಿಯಾದಂತೆ, ಉತ್ತರ ಕನ್ನಡದ ಅರ್ಥ ಆಗುತ್ತೆ ಇದು ಬೇಗ. ಕನಕ ಒಂದರಲ್ಲಿ ಕಡಗ ಕಂಟಿಯಾದಂತೆ, ಶಕುನ ಒಂದರಲ್ಲಿ ಶಕುನ ಬೇರಾದಂತೆ, ಘನಕ್ಕೆ ಘನವಾದ ಪರವಸ್ತುವಿನಲ್ಲಿ ಜನನವಾಯಿತು ಮೂಲೋಕದ ಮಹಾಲಿಂಗ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಕನಕ ಒಂದರಲ್ಲಿ ಕಡಗ ಕಂಟಿಯಾದಂತೆ.
ಕಡಗ ಅಂದರೆ ಗೊತ್ತಾಗ್ಬಿಡುತ್ತೆ ನಮಗೆ, ಬಂಗಾರ ಕಡಗ ಕೈಗೆ ಹಾಕ್ಕೊಳ್ಳೋದು. ಕಂಟಿ, ಅದು ಆ್ಯಕ್ಚುಲಿ ಇಲ್ಲಿ ಕಂಠಿಹಾರ ಅಂತ ಕರೀತಾರೆ, ಅದು ಕಂಠಿಹಾರ ಅಂತ ಕರೀತಾರೆ. ಅಲ್ಲಿ ಬಿಜಾಪುರ ಕಡೆಗೆಲ್ಲ ಕಂಠಿ ಸರ ಅಂತ ಕರೀತಾರೆ. ಕಂಠಿ ಸರ ಅಂದರೆ ಕೊರಳಿಗೆ ಹಾಕ್ಕೊಳ್ಳೋದು, ಕಡಗ ಕೈಗೆ ಹಾಕ್ಕೊಳ್ಳೋದು, ಕಂಠಿ ಸರ ಕೊರಳಿಗೆ ಹಾಕ್ಕೊಳ್ಳೋದು ಅಷ್ಟೇ. ಕನಕ ಒಂದೇ, ಅದೇ ಬಂಗಾರ ಕೊಟ್ಟರೆ ಸರ ಮಾಡಿಕೊಡ್ತಾನೆ, ಬೇಕಾದ್ರೆ ಕಡಗ ಮಾಡಿಕೊಡ್ತಾನೆ ಅವನು. ಅದಕ್ಕೆ ಹೇಳ್ತಾರೆ ಕಡಗ ಅಂದರೆ ಕೈಬಳೆ, ಕಂಟಿ ಅಂದರೆ ಕೊರಳಹಾರ. ಆಕಾರ ಬೇರೆ ಬೇರೆ ಅಷ್ಟೇ, ಅದರ ನಾಮ ರೂಪ ಕ್ರಿಯೆಗಳು ಭಿನ್ನ. ನಾಮ ಬೇರೆ, ಅವಕ್ಕೆ ಹೆಸರು ಬೇರೆ, ಕಂಟಿ ಅಂತ ಕರಿತೀವಿ, ಅದು ಕಡಗ ಅಂತ ಕರಿತೀವಿ. ರೂಪ ಬೇರೆ ಇದೆ, ಕಾರ್ಯನೂ ಬೇರೆ, ಬಳಸುವಂಥ ರೀತಿ ಬೇರೆ. ಆದರೆ ಅವೆರಡರ ಉಪಾದಾನ ವಸ್ತು ಇದೆಯಲ್ಲ, ಮೂಲ ವಸ್ತು, ಅದು ಕನಕ ಬಂಗಾರ ಒಂದೇ. ಹಾಗೆ ತೋರಿಕೆಗೆ ಬೇರೆ ಬೇರೆ ಕಂಡರೂ ಕೂಡ ಮೂಲ ವಸ್ತು ಒಂದೇ. ಇನ್ನೊಂದು ಎರಡನೇ ಸಾಲು ಭಾಳ ಚೆನ್ನಾಗಿದೆ, ಶಕುನ ಒಂದರಲ್ಲಿ ಶಕುನ ಬೇರಾದಂತೆ. ವಿಚಿತ್ರ ಅಲ್ವಾ ಇದು? ಶಕುನ ಒಂದೇ ಆದರೆ ಬೇರೆ ಹೆಂಗಾಗ್ತದೆ? ಒಳ್ಳೆ ಉದಾಹರಣೆ ಕೊಡ್ತಾರೆ ಅದಕ್ಕೆ. ಶಕುನ ಅಂದರೆ ಶುಭಾಶುಭಗಳ ಸೂಚನ ಚಿಹ್ನೆ ಅಂತ ಕೆಲವು ನಂಬಿಕೆ ಇದೆ ಕೆಲವರಿಗೆ. ಹೋಗುವಾಗ ಅಡ್ಡ ಬಂತು ನೋಡ್ರಿ ಬೆಕ್ಕು, ಬೆಕ್ಕು ಅಡ್ಡ ಬಂತು ಅಂದರೆ ನಿಂತ್ಕೊಂಡ್ಬಿಡುತ್ತೆ, ಕೆಲವು ಹೋಗೋದೇ ಇಲ್ಲ. ನಾನು ಅಂತೀನಿ, ನಿಮಗೇನಾಯಿತು ಗೊತ್ತಿಲ್ಲ, ಬೆಕ್ಕಿಗೇನಾಯ್ತು ಯಾರಿಗೂ ಗೊತ್ತು, ನಿಮಗೆ ಅಡ್ಡ ಬಂತು. ಬೀರ್ಬಲ್ ಭಾಳ ಚಂದ ಹೇಳ್ತಾನೆ ಅದನ್ನು. ಅಕ್ಬರ್ ಒಂದ್ಸಲ ಬೆಳಗ್ಗೆ ಎದ್ದು ಮೈ ಮುರಿದು ಆಕಳಿಸಿ ಬಂತು, ಮನೆ ಬಾಲ್ಕನಿಯಲ್ಲಿ ನಿಂತ್ಕೊಂಡ ಅನ್ಸುತ್ತೆ ತೋಟದಲ್ಲಿ. ಅಲ್ಲಿ ಒಬ್ಬ ಕ್ಷೌರಿಕ ದಾರಿ ಮಾಡೋಕೆ ಬಂದಿದ್ದಾನೆ ಇವನಿಗೆ. ಮಾಡೋಕ್ಕೆ ಹೋದಾಗ ಕಟ್ ಅಂತ ಕಟ್ಬಿಡ್ತು, ಕಟ್ಟಾಯಿತು ಅಕ್ಬರ್ಗೆ. ದರಿದ್ರ, ಯಾರ ಮುಖ ನೋಡಿದ್ದೆ ಬೆಳಗ್ಗೆ ಇವತ್ತು ಅಂದ. ನೆನಪಾಯಿತು. ಮೈ ಮುರ್ಕೊಂಡು ಬಾಲ್ಕನಿ ನಿಂತಾಗ ತೋಟಗಾರ ಸಿಕ್ಕಿದ್ದ ಮುಂದೆ. ಫಸ್ಟ್ ಅವನು ನೋಡಿದ್ದ ಇಡೀ ದಿವಸ. ಆ ತೋಟದವನು ನೋಡಿದ್ದಕ್ಕೆ ನನ್ನ ಮುಖಕ್ಕೆ ಒಂದು ಗಾಯ ಆಯಿತು ಇವತ್ತು, ಕರೀರಿ ಅವನ್ನ. ರಾಜರಂದ್ರೆ ರಾಜರೇ ಅವರು. ಕರೆದ್ರು, ಇವನು ತಲೆ ಹಾರಿಸ್ಬಿಡಿ, ಒಂದು ಅಪಶಕನ ಇವನು, ಇವನು ಬೆಳಗ್ಗೆ ಮುಖ ನೋಡೋದಕ್ಕೆ ನನ್ನ ಮುಖ ಕಚ್ಚಾಯ್ತು, ಇಲ್ಲಿ ಗಾಯ ಆಯಿತು ಅಂತ. ಅವನು ಪಾಪ ಹತ್ಕೊಂಡ, ನಾನು ಏನು ಮಾಡಿದ್ದೆ ಸರ್, ನಾನೇ ನಾನು ಸುಮ್ಮನೆ ಕೆಲಸ ಮಾಡ್ತಾಯಿದ್ದೆ, ನೀವು ನಾನು ನೋಡಿದ್ರೆ ನಾನೇನು ಮಾಡಲಿ, ಅದೆಲ್ಲ ಕೇಳ, ರಾಜಾಜ್ಞೆ ರಾಜಾಜ್ಞೆ. ಅವನು ಕೊನೆಗೆ ಫೈನಲ್ ಹೋಗೋ ಸುಪ್ರೀಂ ಕೋರ್ಟ್ ಬೀರ್ಬಲ್ ಕಡೆ ಹೋದ. ಸರ್ ಮರ್ಯಾದೆ ಉಳಿಸ್ಬೇಕು ಸರ್, ನನ್ನ ಪ್ರಾಣ ಉಳಿಸ್ಬೇಕು ಅಂತ. ನಾನು ಮಾಡ್ತೀನಿ ಬಿಡು ಅಂದ. ಬೀರ್ಬಲ್ಲ ದರ್ಬಾರಿಗೆ ಹೋಗಿ ಕೇಳಿದ್ನಂತೆ, ಮಹಾರಾಜರೇ ಭಾಳ ಒಳ್ಳೆ ಕೆಲಸ ಮಾಡಿದ್ರಿ ಇವತ್ತು, ಇವನೇನು ಹಾಕ್ಬೇಕಾದ್ದೇ ಅವನ, ನಿಮ್ಮ ಕಣ್ಣಿಗೆ ಬೀಳ್ಬೇಕಾ ಬೆಳಗ್ಗೆ ಅವನು. ಆದರೆ ಒಂದು ಸಂಶಯ ನನಗೆ ಅಂದರೆ, ಅವನು ಕಂಡದ್ದಕ್ಕೆ ನಿಮ್ಮ ಮುಖದ ಮೇಲೆ ಒಂದು ಗಾಯ ಆಯಿತು, ನಿಮ್ಮನ್ನು ಕಂಡದ್ದಕ್ಕೆ ಅವನು ಏನು ಹಾಕ್ತಾನೆ? ಅವನು ನಿಮ್ಮನ್ನೇ ನೋಡಿದ ಮೊದಲೇ ಸಲ, ನಿಮ್ಮ ಕಣ್ಣಿಗೆ ಅವನು ಬಿದ್ದದಕ್ಕೆ ನಿಮ್ಮ ಮುಖದ ಮೇಲೆ ಒಂದು ಗಾಯ ಆಯಿತು, ನಿಮ್ಮನ್ನು ಕಂಡದಕ್ಕೆ ಅವ್ನ ಪ್ರಾಣನೇ ಹೋಗುತ್ತೆ ಈಗ ಒಂದು. ಆದ್ದರಿಂದ ಅಪಶಕನ ಯಾರು ಜಾಸ್ತಿ ಬಿಟ್ಬಿಡ್ರಿ ಅವನ ಅಂದ. ಈಗ ಹಾಗೆ ಶಕುನ ಒಂದೇ, ಶಕುನ ಹೇಳ್ತಾರೆ, ಶಕುನ ಒಂದರಲ್ಲಿ ಶಕುನ ಬೇರಾದಂತೆ. ಇನ್ನೊಂದು ಭಾಳ ಚಂದ ಎಕ್ಸಾಂಪಲ್ ಕೊಡ್ತಾರೆ. ಇಬ್ಬರು ಮನುಷ್ಯ ಎದುರಾ ಬದ್ರಾಗಿ ಬರ್ತಿದ್ದಾರೆ ಅಂತ ಇಟ್ಕೊಳ್ಳಿ, ಹೀಗೊಬ್ಬ ಬರ್ತಾನೆ ಹೀಗೊಬ್ಬ ಬರ್ತಾನೆ. ಈ ನಮ್ಮ ಕಡೆ ಒಂದು ಶಕುನದ ಹಕ್ಕಿ ಅಂತ, ನಮ್ಮ ಕಡೆ ಸಾಂಬಾರ್ಕಾಗಿ ಅಂತ ಕರೀತಾರೆ, ಬೇಸಿಗೆಲಿ ಕೋಗಿಲೆ ಥರ ಪಕ್ಷಿ ಅದು. ಅದು ಬಂದರೆ ಬಹಳ ಶುಭ. ಅದು ಬಲಕ್ಕೆ ಹೋಗಬೇಕು, ಎಡಕ್ಕೆ ಹೋದ್ರೆ ಅಪಶಕನ.
ಬಲಕ್ಕೆ ಹೋದರೆ ಶುಭ. ಈಗ ಅದನ್ನು ಎಷ್ಟು ಚಂದ ಹೇಳ್ತಾರೆ ವರ್ಣನೆ ಮಾಡಬೇಕಾದ್ರೆ, ಇರೋ ಮನುಷ್ಯ ಹೀಗೆ ಬರ್ತಾನೆ, ಇನ್ನೊಬ್ಬ ಹೀಗೆ ಬರ್ತಾರೆ, ಎದರ ಬದರ ಬರ್ತಿದ್ದಾರೆ. ನಡುವೆ ಹಂಗಿನ ಪಕ್ಷಿ ಹೋಯ್ತದು, ಶಕುನದ ಪಕ್ಷಿ ನಡುವೆ ಹಾರೋಯ್ತು. ಏನಾಯಿತು? ಒಬ್ಬನಿಗೆ ಬಲಕ್ಕೆ ಹೋಯ್ತು, ಅವನು ಶುಭ ಆಯಿತು. ಇನ್ನೊಬ್ಬರಿದ್ದಾನೆ ಅಲ್ಲೇ ಅಲ್ಲಿ ಅವನಿಗೆ ಎದುರಿಗೆ ಬಂದವನು, ಅವನು ಎಡಕ್ಕೆ ಹೋಯ್ತು, ಅಶುಭ ಆಯಿತು. ಅಂದರೆ ಒಂದು ಶಕುನ ಒಂದೇನೆ, ಶುಭಾಶುಭಗಳ ಬೇರೆ. ಎಷ್ಟು ತಪ್ಪು ಗಿಡ್ಕೊಂಡಿದ್ದೀವಿ ನಾವು. ಅದಕ್ಕೆ ಹೇಳ್ತಾರೆ, ಶಕುನ ಅಂದರೆ ಮುಖ್ಯವಾಗಿ ಆ ಸಂಕೇತ ಅಲ್ಲ. ಶಕುನ ಅಂದರೆ ಪಕ್ಷಿ. ಸಂಸ್ಕೃತದಲ್ಲಿ ಶಕುನ ಅಂದರೆ ಪಕ್ಷಿ. ಅದು ಪ್ರಾಣದ ಸಂಕೇತ. ಪ್ರಾಣ ಒಂದೇ, ಅದು ಬೇರೆ ಬೇರೆ ರೂಪದಲ್ಲಿ ಸೇರ್ಕೊಂಡಿದೆ ಅದಷ್ಟೇ. ಎಲ್ಲರದು ಪ್ರಾಣ ಒಂದೇನೆ, ಪ್ರಾಣ ಎಲ್ಲರದು ಒಂದೇನೆ, ಅದು ಬೇರೆ ಬೇರೆ ಆಕಾರಗಳನ್ನು ಹೊಂದಿದ್ರಿಂದ ಬೇರೆ ಬೇರೆ ವ್ಯಕ್ತಿಗಳಾಗಿದ್ದೀವಿ ನಾವೆಲ್ಲರೂ. ಅದಕ್ಕೆ ಹೇಳ್ತಾನವನು, ಆದರೆ ವಿವಿಧ ದೇಹಗಳನ್ನು ಪ್ರವೇಶ ಮಾಡಿ ಅದು ಪ್ರಾಣಿ, ಪಕ್ಷಿ, ಸಸ್ಯ ಬೇರೆ ಬೇರೆ ಕಾಣಿಸಿದೆ ನಮಗಷ್ಟೇ. ಹೇಗೆ ಅಂದರೆ ವಿದ್ಯುತ್ ಶಕ್ತಿ ಇದ್ದ ಹಾಗೆ. ವಿದ್ಯುತ್ ಶಕ್ತಿ ಒಂದೇನೆ, ಅದು ಏನು ಬೇಕಾದರೂ ಕೆಲಸ ಮಾಡುತ್ತೆ. ವಿದ್ಯುತ್ ಶಕ್ತಿಯಿಂದ ಬೆಳಕು ಬರಬಹುದು, ವಿದ್ಯುತ್ ಶಕ್ತಿಯಿಂದ ನಿಮಗೆ ಯಾವುದಾದ್ರು ಕಾರ್ ಮಷಿನ್ ಆಗ್ಬೋದು ನಿಮ್ಮದು, ಅಥವಾ ನಿಮ್ಮ ಮಿಕ್ಸಿ ವರ್ಕ್ ಆಗ್ತದೆ. ನೋಡಿ, ಎಲ್ಲ ಬೇರೆ ಬೇರೆ, ಲೈಟ್ ವರ್ಕ್ ಆಗುತ್ತೆ, ಮಿಕ್ಸಿ ವರ್ಕ್ ಆಗುತ್ತೆ, ಫ್ಯಾನ್ ವರ್ಕ್ ಆಗ್ತದೆ, ಏರೋಪ್ಲೇನ್ ಕೂಡ ಎಲೆಕ್ಟ್ರಿಕ್ ಎನರ್ಜಿಯಿಂದ ಆಗಬೇಕಾದ್ದು. ನಮ್ಮ ಚಂದ್ರನ ಮೇಲೆ ಹೋಗಿದೆಯಲ್ಲ ವಿಕ್ರಮ್, ಆಮೇಲೆ ಪ್ರಜ್ಞಾನ್ ರೋವರ್, ಅದೆಲ್ಲ ಒಡ್ಡಾಡೋದು ಸೂರ್ಯನ ಶಕ್ತಿ ಹಿಡ್ಕೊಂಡು ಎಲೆಕ್ಟ್ರಿಕ್ ಜನಶ ಆದಮೇಲೆ ಹೋಗೋದು. ಅಂದರೆ ಇದೆಲ್ಲ ಎಲೆಕ್ಟ್ರಿಸಿಟಿ ಒಂದೇ, ಮೂಲ ಒಂದೇ ಎಲೆಕ್ಟ್ರಿಸಿಟಿ, ಆದರೆ ಅದು ಕಾರ್ಯ ಬೇರೆ ಬೇರೆ. ಹಾಗೆ ನಾವೆಲ್ಲ ಹಾಗಾಗಿದ್ದೀವಿ, ಮೂಲ ಒಂದೇ ವಸ್ತು ಬೇರೆ ಆಗಿದ್ದೀವಿ. ಅದಕ್ಕೆ ಹೇಳ್ತಾರೆ, ಕಡೆ ಸಾಲು ಭಾಳ ಚೆನ್ನಾಗಿದೆ, ಘನಕ್ಕೆ ಘನವಾದ ಪರವಸ್ತುವಿನಲ್ಲಿ ಜನನವಾಯಿತು ಮೂಲೋಕದ ಮಹಾಲಿಂಗ ಅಂತ. ಘನಕ್ಕೆ ಘನ, ಘನ ಅಂದರೆ ಗಟ್ಟಿಯಾದದ್ದು. ಈ ಭೂಮಿ ಗಟ್ಟಿಯಾದದ್ದು, ವಿಸ್ತಾರವಾದದ್ದು, ಎಷ್ಟು ದೊಡ್ಡದು ಒಂದು ಕಲ್ಪನೆಗೆ ಸಾಧ್ಯ, ಅಷ್ಟು ದೊಡ್ಡ ಪ್ರಪಂಚ ಇದೆ. ಆದರೆ ಇಷ್ಟು ದೊಡ್ಡದಾದರೂ ಕೂಡ ವಿಶ್ವ ಘನ ಅಂತೀವಿ ನಾವು, ಆದರೆ ನಿಜವಾಗೂ ದೊಡ್ಡ ಘನ ಅಲ್ಲ ಅದು. ಯಾಕಂದರೆ ಯಾವುದು ಸೃಷ್ಟಿಯಾಗಿದೆಯೋ ಅದಕ್ಕೆ ಅಂತ್ಯ ಇದೆ, ಅದು ಪರ್ಮನೆಂಟಾಗಿ ಶಾಶ್ವತವಾಗಿರೋದಲ್ಲ ಅದು. ಮತ್ತು ಯಾವುದಕ್ಕೂ ಮಿತಿ ಇದೆ ಅದಕ್ಕೆ. ಇವತ್ತಿಗೆ ಕೂಡ ನಾವು ಎಷ್ಟೇ ದೂರ ಅಂದರೂ ಕೂಡ ಇಷ್ಟು ಲಕ್ಷ ಕಿಲೋಮೀಟ್ರ್ ಅಂತ ಹೇಳ್ತೀವಿ ನಾವು, ಅಂದರೆ ಮಿತಿ ಇದೆ ಅದಕ್ಕೆ. ಆದರೆ ಭಗವಂತ ಇದನ್ನೆಲ್ಲವನ್ನೂ ಸೃಷ್ಟಿ ಮಾಡಿದ್ದಾನಲ್ಲ, ಅವನ ಮಿತಿ ಇಲ್ಲ, ಅವನ ಮಿತಿನೇ ಇಲ್ಲ. ಆದ್ದರಿಂದ ಇದು ಘನ ಆದರೆ, ಜಗತ್ತು ಘನ ಆದರೆ ಅವನು ಘನಕ್ಕೆ ಘನ. ಎಷ್ಟು ಚಂದ ಭಗವಂತನ ವರ್ಣನೆ ಮಾಡೋದು, ಅವನು ಘನಕ್ಕೆ ಘನ. ಆದ್ದರಿಂದ ಘನಕ್ಕೆ ಘನವಾಗಿ ಹೇಗಿದ್ದಾನ ಅವನು ಅಂತ ಒಂದು ಚಂದ ಹೇಳ್ತಾರೆ ಇದಕ್ಕೆ ಎಕ್ಸ್ಪ್ಲೇಷನ್ ಮಾಡಬೇಕಾದ್ರೆ. ಅವನು ಶಬ್ದ ವಿಶ್ವದಲ್ಲಿ ನಿಶ್ಶಬ್ದನಾಗಿ, ಸ್ಪರ್ಶ ವಿಶ್ವದಲ್ಲಿ ಅಸ್ಪರ್ಶನಾಗಿ, ರೂಪ ವಿಶ್ವದಲ್ಲಿ ಅರೂಪನಾಗಿ, ರಸನಗ್ರಾಹ್ಯವಾದ ವಿಶ್ವದಲ್ಲಿ ಅರಸನಾಗಿ, ಘೃಣಗ್ರಾಹ್ಯ ವಿಶ್ವದಲ್ಲಿ ಅಗಂಧನಾಗಿ, ಮನೋಗ್ರಾಹ್ಯ ವಿಶ್ವದಲ್ಲಿ ನಿರ್ಭಾವನಾಗಿ ನೆಲೆಸಿದ್ದಾನೆ. ಅದಕ್ಕೆ ಅವನು ಪರವಸ್ತು ಅಂತ. ಪರ ಅಂದರೆ ಹೊರಗಿಂದು ಅಂತಲ್ಲ, ಶ್ರೇಷ್ಠ ವಸ್ತು ಅಂತ. ಈ ಜಗತ್ತಿನಲ್ಲಿ ಯಾವುದೇ ವಸ್ತು ಅದಕ್ಕಿಂತ ಶ್ರೇಷ್ಠವಾಗಿರೋದು ಯಾಕೆಂದರೆ ಎಲ್ಲದರಲ್ಲೂ ಇದ್ದಾನೆ ಇದ್ದಾನೆ ಅಂತ ಗೊತ್ತಾಗಲ್ಲ. ಅದೇ ಮಜಾ, ಇದ್ದಾನೆ ಇದ್ದಾನೆ ಅಂತ ಗೊತ್ತಾಗಲ್ಲ.
ಅದಕ್ಕೆ ಇನ್ನೊಂದು ಹೇಳ್ಬಿಡ್ಬೇಕು, ಕ್ವಿಕ್ಕಾಗಿ ಹೇಳ್ಬಿಡ್ಲ ಒಂದು, ಭಾಳ ಚೆನ್ನಾಗಿದೆ ಅದು, ಭಾಳ ಚೆನ್ನಾಗಿದೆ ಅದು ಹೇಳಿಬಿಟ್ರೆ ವಾಸಿ ನನಗೆ ಸಮಾಧಾನ ಅದು. ಲಿಂಗ ಘನವೆಂಬೆನೆ ಕಲ್ಲಿನ ಮಗ. ನನಗೆ ಯಾಕೆ ಹೇಳ್ತೀನಿ ಅಂದರೆ, ಇವತ್ತಿಗೂ ನಾವು ಮಾತಾಡ್ಬೇಕಾದ್ರೆ ಹೆದರ್ತೀವಿ ವಿಗ್ರಹಗಳ ಬಗ್ಗೆ. ಆ ಹೆಂಗೆ ಮಾತಾಡ್ತಾನೆ ನೋಡಿ. ಲಿಂಗ ಘನವೆಂಬೆನೆ ಕಲ್ಲಿನ ಮಗ, ಪಾದೋದಕ ಘನವೆಂಬೆನೆ ಇಂದ್ರನ ಮಗ, ಪ್ರಸಾದ ಘನವೆಂಬೆನೆ ಶೂದ್ರನ ಮಗ, ವಿಭೂತಿ ಘನವೆಂಬೆನೆ ಗೋವಿನ ಮಗಳು. ಇವೆಲ್ಲ ಬಂದೊಂದರಿಂದ ಜನನವಾಯಿತು, ಒಂದೊಂದರಿಂದ ಜನನವಾಯಿತು. ನೀವು ಆರಿಂದ ಜನನವಾದಿರಿ ನಿರೂಪಿಸ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ನೀವು ಹೆಂಗೆ ಬಂದ್ರಪ್ಪ? ಎಲ್ಲ ಒಂದೊಂದಿದೆ. ಲಿಂಗ ಘನವೆಂಬೆನೆ ಕಲ್ಲಿನ ಮಗ, ಭಾಳ ಅದ್ಭುತವಾಗಿದೆ. ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಆಗಿರೋದು ಲಿಂಗ, ಸ್ಥಾವರ ಲಿಂಗ ಅಂತ ಕರಿತೀವಿ. ಅದು ದೊಡ್ಡದು, ಕೋಟಿಗಟ್ಟಲೆ ಜನ ನಮಸ್ಕಾರ ಮಾಡ್ತಾರೆ, ಭಕ್ತಿ ತೋರಿಸ್ತಾರೆ, ಎಲ್ಲ ನಿಜ, ದೊಡ್ಡದದು, ಭಾಳ ದೊಡ್ಡದು. ಆದರೆ ಘನವೆಂಬೆನೆ ಕಲ್ಲಿನ ಮಗ. ಅದು ಕಲ್ಲದು, ಯಾವುದೋ ಶಿಲ್ಪಿ ಸೃಷ್ಟಿ ಮಾಡಿದ್ದು, ಮತ್ತೊಬ್ಬರಿಂದ ಸೃಷ್ಟಿ ಆದದ್ದು ದೊಡ್ಡದಾಗೋಕೆ ಸಾಧ್ಯ ಇಲ್ಲ. ಯಾಕಂದರೆ ಭಗವಂತ ಯಾರೂ ಸೃಷ್ಟಿ ಮಾಡಲಿಲ್ಲ ಅವನ್ನ. ಅವನು ಅಜಾತ, ಅಜಾತ ಅಂತ ಹುಟ್ಟಲೇ ಇಲ್ಲ ಅವನು, ಮೊದಲಿಂದ ಇದ್ದವನು. ಆದ್ದರಿಂದ ಇದು ಯಾವುದಾದ್ರೂ ಕೂಡ ಅದರಷ್ಟು ದೊಡ್ಡದಾಗೋಕೆ ಸಾಧ್ಯ ಇಲ್ಲ. ಇದು ಕಲ್ಲಿನ ಮಗ. ಕಲ್ಲನ್ನು ಸೃಷ್ಟಿ ಮಾಡಿದ ಒಬ್ಬ ಯಾವ ಶಿಲ್ಪಿ ಇದ್ದಾನೆ, ಒಂದು ಶಿಲ್ಪ ಸಿಕ್ತು, ಅವನು ಕೆತ್ತಿಟ್ಟ ಅದನ್ನು ಪೂಜೆ ಮಾಡಿದ್ವಿ. ಅಂದರೆ ಯಾರೋ ಸೃಷ್ಟಿ ಮಾಡಿದ್ದಾದ್ರಿಂದ ಅದು ದೊಡ್ಡದಲ್ಲ. ಪಾದೋದಕ ಘನವೆಂಬೆನೆ, ಪಾದೋದಕ ಕೊಡ್ತಾರಲ್ಲ, ವಿಗ್ರಹ ಅಭಿಷೇಕ ಮಾಡಿ ಪಾದೋದಕ ತಗೊಳ್ಳಿ, ಅದು ಅದಕ್ಕೆ ತೊಗೊಂಡ್ರೆ ಜೀವನ ಗುಣ ಎಲ್ಲ ಒಳ್ಳೇದಾಗುತ್ತೆ, ಧರ್ಮ ಒಳ್ಳೇದಾಗುತ್ತೆ ನಮಗೆ ಅಂತ ತಗೋತೀವಿ ನಾವು, ತಪ್ಪೇನೂ ಇಲ್ಲ. ಅದು ಘನ, ಅದು ಮಹಾಘನ ಅಲ್ಲ. ಯಾಕಂದರೆ ಪಾದೋದಕ ಕೂಡ ಇಂದ್ರನ ಮಗ. ಇಂದ್ರ ಮಳೆ ಸುರಿಸ್ತಾನೆ, ಯಾವ ನೀರು ತೊಗೊಂಡ್ರು ಅಲ್ಲಿಂದ ಬರಬೇಕಾದದ್ದು. ಆದ್ದರಿಂದ ಇಂದ್ರ ಕೂಡ ಒಂದು ಸೃಷ್ಟಿ. ನಿಮ್ಗೆ ಗೊತ್ತಿರುವ ಹಾಗೆ ಒಂದೊಂದು ಮನ್ವಂತರಕ್ಕೆ ಇಂದ್ರ ಬೇರೆ ಆಗ್ತಾ ಹೋಗ್ತಾನೆ, ಅದು ಪೋಸ್ಟ್, ಅದು ಅವನು ಒಬ್ಬನೇ ಮನುಷ್ಯ ಅಲ್ಲ, ಚೇಂಜ್ ಆಗ್ತಾ ಇರ್ತಾನೆ. ಇಂದ್ರ ಶಾಶ್ವತ ಅಲ್ಲ. ಹಾಗಾದ್ರೆ ಶಾಶ್ವತವಾದದ್ದು ಯಾವುದು? ಇವನ್ನ ಸೇರಿಸುವಂಥವನು ಭಗವಂತ ಇದ್ದಾನೆ ಮೇಲೆ. ಆದ್ದರಿಂದ ಇವನು ದೊಡ್ಡವನಲ್ಲ, ಇವನಕ್ಕಿಂತ ದೊಡ್ಡವನು ಬೇರೆ ಇದ್ದಾನೆ. ವಿಭೂತಿ ಪ್ರಸಾದ ಘನವೆಂಬೆನೆ ಶೂದ್ರನ ಮಗ. ಪ್ರಸಾದ ಕೊಡ್ತಾರಲ್ಲ, ಪ್ರಸಾದ ಪೂಜೆ ಮಾಡಿ ನೈವೇದ್ಯ ಅಂತ ಕೊಡ್ತಾರಲ್ಲ, ಎಷ್ಟು ಚಂದದ ಕಲ್ಪನೆ, ಭಾರತೀಯ ಕಲ್ಪನೆ ಅಂದರೆ. ನೀವೇ ಮಾಡಿದ್ದನ್ನ, ನೀವೇ ಮಾಡಿದ ಸಾಮಾನೆಲ್ಲ ದೇವ್ರ ಮುಂದೆ ಇಡ್ತೀರಿ, ಆಮೇಲೆ ಅದನ್ನು ಅನ್ನ ಅನ್ನೋಲ್ಲ, ಅದಕ್ಕೆ ನೀವು ಪ್ರಸಾದ ಅಂತೀರಿ. ಅನ್ನ ಪ್ರಸಾದ ಆಗೋದು ಹೇಗೆ? ನೀರು ತೀರ್ಥ ಆಗೋದು ಹೇಗೆ? ಅದೇ ನೀರು ಇಟ್ಟು ಪಟ್ಟು ತೀರ್ಥ ಆಯ್ತು ತಗೊಳ್ಳಿ, ತೀರ್ಥ ತಗೊಳ್ಳಿ ಅಂತೀರಿ. ಅನ್ನ ಪ್ರಸಾದ ಆಗೋದು, ನೀರು ತೀರ್ಥ ಆಗೋದು ಅರ್ಪಣೆಯಿಂದ ಆಗೋದು. ಸರ್ವಾರ್ಪಣೆ ಮಾಡಿದಾಗ ನಂದಲ್ಲ, ಇದಂ ನ ಮಮ. ನೀವು ನೋಡ್ಬೇಕು, ಮನೇಲಿ ಹೋಮ ಮಾಡಿಸ್ಬೇಕಾದ್ರೆ ಅವ್ರು ಹೇಳ್ತಿರ್ತಾರೆ ಪುರೋಹಿತರು, ಇದಂ ನ ಮಮ ಅನ್ನು ಅನ್ನು ಅಂತಾರೆ. ಅವರೇ ಅಂತಿರ್ತಾರೆ, ನಾವೇ ಅನ್ನಲ್ಲ.
ಹೇಗೂ ಅವ್ರದ್ದಲ್ಲ ಅದು. ಇದಂ ನ ಮಮ, ಇದು ನಂದಲ್ಲ, ಇದು ನಂದಲ್ಲ ಅಂತ ಕೊಡೋನಿಗೆ ಹಾಕ್ತಾನಲ್ಲ, ಮನಸ್ಸಲ್ಲಿ ಇರಬಾರ್ದು ಇದು ನಂದು ನಂದು ಅಂತ. ಅದಕ್ಕೆ ಹೇಳ್ತಾ ಇದಂ ನಮ್ಮಮ್ಮ, ಇದು ನಂದಲ್ಲ, ಇದು ನಂದಲ್ಲ ಅಂತ ಹೇಳು ಹಾಕು ಅಂತಾರೆ. ಹೇಳೋರು ಪುರೋಹಿತರು, ಅವ್ರು ಹೇಗೂ ಅವ್ರದ್ದಲ್ಲ ಅದು, ಅವ್ರು ಹೇಳ್ತಾ ಇರ್ತಾರೆ. ನಾವು ಅನ್ನೋಲ್ಲ. ಇದು ಬಂದದ್ದು ಪ್ರಶ್ನೆ ಬಂದದ್ದು ಎಷ್ಟು ಚೆನ್ನಾಗಿದೆ ನೋಡಿ. ಪ್ರಸಾದ ಘನವೆಂಬೆನೆ, ಅದು ದೊಡ್ಡದು ಅಂತೀವಲ್ಲ, ಹೌದು ಪ್ರಸಾದ ದೊಡ್ಡದು ನಿಜ, ಆದರೆ ಬಂದದ್ದು ಎಲ್ಲಿಂದ ಅದು? ಒಬ್ಬ ಶ್ರಮಿಕ ಇದ್ದಾನೆ ಅಲ್ಲಿ, ಶೂದ್ರ ಅಂದರೆ ಶ್ರಮಿಕ ಅಂತ ಅರ್ಥ. ಅವನು ಹೊಲದಲ್ಲಿ ದುಡಿತಾನೆ, ಮಣ್ಣಲ್ಲಿ ಮಣ್ಣಾಗಿದ್ದಾನೆ, ರಕ್ತ ಬೆವರಾಗಿ ಹೋಗ್ತದೆ ಅವನು. ಆ ದುಡಿದಾಗ ಅನ್ನ ಅಕ್ಕಿ ಎಲ್ಲ ಬರುತ್ತೆ, ಆಹಾರ ಬರ್ತದೆ. ಆದ್ದರಿಂದ ನಿಮಗೆ ಸಿಕ್ಕಂಥ ಅಕ್ಕಿ ಅನ್ನ ಏನಿದೆಯೋ ಅದು ಆ ಶೂದ್ರನ ಮಗ ಅದು. ವಿಭೂತಿ ಘನವೆಂಬೆನೆ, ವಿಭೂತಿ ಭಾಳ, ಯಾಕಂದರೆ ನಾಲ್ಕು ಬಹಳ ಮುಖ್ಯ ವೀರಶೈವ ಸಮುದ್ರದಲ್ಲಿ, ಲಿಂಗ, ಪಾದೋದಕ, ಪ್ರಸಾದ, ವಿಭೂತಿ ಅಂತ ಬಹಳ ದೊಡ್ಡದು. ಆ ನಾಲ್ಕು ತೊಗೊಂಡಿದ್ದಾನೆ ಅವನು ವಚನದಲ್ಲಿ. ವಿಭೂತಿ ಬಹಳ ದೊಡ್ಡದು ಅಂತಿರಲ್ಲ, ಗೋವಿನ ಮಗಳು, ಅದು ಸಗಣಿಯನ್ನು ಒಣಗಿಸಿ ಸುಟ್ಟು ಬೂದಿ ಮಾಡಿದಾಗ ಬಂದಿರೋದು. ಅದಕ್ಕೆ ಹೇಳ್ತಾರೆ ಅದು ಕರು ಆಕಳು ಹಾಕಿದ್ದದು, ಆದ್ದರಿಂದ ಅದು ಘನ ಅಲ್ಲ. ಘನ ಹೌದು, ಹಚ್ಕೊಂಡಾಗ ಬೂದು ತ್ರಿಪುಂಡ್ರ ಅಂತ ಅನಿಸುತ್ತೆ ಎಲ್ಲ ನಮ್ಗೆ ಒಳ್ಳೇದು, ಆದರೆ ಆದದ್ದು ಕೂಡ ಸೃಷ್ಟಿಯಾದ ಆಕಳಿಂದ. ಅದಕ್ಕೆ ವಿಭೂತಿ ಘನವೆಂಬೆನೆ ಗೋವಿನ ಮಗಳು. ಇವೆಲ್ಲ ಒಂದೊಂದರಿಂದ ಜನನವಾಯಿತು. ಎಷ್ಟು ಚೆನ್ನಾಗಿದೆ ನೋಡಿ. ಯಾವುದೋ ಶಿಲ್ಪಿಯಿಂದ ಲಿಂಗ ಆಯಿತು, ಮಳೆಯಿಂದಾಗಿ ಪಾದೋದಕ ಆಯಿತು, ರೈತ ದುಡಿದ್ರಿಂದ ನಮಗೆ ಪ್ರಸಾದ ಆಯಿತು, ಆಕಳಿಂದ ನಮಗೆ ಒಂದೊಂದರಿಂದ ಜನನವಾಯಿತು. ನೀ ಹೆಂಗಾದ್ಯಪ್ಪ ಅಂತ ಕೇಳ್ತಾನವನು ಈಶ್ವರನಿಗೆ. ಭಾಳ ಚೆನ್ನಾಗಿದೆ. ನೀವಾರಿಂದ ಜನನವಾದಿರಿ ನಿರೂಪಿಸ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಆ ಕ್ವಶನ್ ಒಳಗೆ ಆನ್ಸರ್ ಇದೆ. ಇವರೆಲ್ಲರೂ ಆದ್ರಲ್ಲಪ್ಪ, ನೀ ಅದರಿಂದ ಆದಿ ಅಂದರೆ ಯಾವುದಕ್ಕೂ ಆಗಲಿಲ್ಲ ನೀನು ಅಂತ. ಇದು ಯಾವುದರಿಂದನೂ ಆಗಲಿಲ್ಲ, ಅಜಾತ, ಯಾರೂ ಆಗಬೇಕಾಗಿಲ್ಲ, ನೀನು ಶಾಶ್ವತ. ಅದು ಭಗವದ್ಗೀತೆಯಲ್ಲಿ ಭಾಳ ಚಂದ ಹೇಳ್ತಾನೆ, ಅಜೋ ನಿತ್ಯ ಶಾಶ್ವತೋಯಂ ಪುರಾಣ. ಅವನು ಅಜ, ನಿತ್ಯ, ಶಾಶ್ವತ ಮತ್ತು ಪುರಾಣ. ಯಾರಿಂದಲೂ ಯಾವುದರಿಂದಲೂ ಸೃಷ್ಟಿಯಾಗದೇ ಇರುವಂಥವನು, ಎಲ್ಲವನ್ನೂ ಸೃಷ್ಟಿ ಮಾಡುವಂಥವನು ಅವನಾದ್ದರಿಂದ ಈ ಎಲ್ಲ ವಸ್ತುಗಳಿದ್ದಾವಲ್ಲ, ಲಿಂಗ, ಪಾದೋದಕ, ಪ್ರಸಾದ ಮತ್ತು ವಿಭೂತಿ, ಇವೆಲ್ಲಕ್ಕಿಂತ ದೊಡ್ಡ ಹೋದವನು ಅವನು. ಅದಕ್ಕೆ ಹೇಳ್ತಾರೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನನ ಮನಸ್ಸಲ್ಲಿ ಸ್ಥಿರ ಆದರೆ ಇವು ಹಾಕೋಬೇಕಾಗಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾನೆ. ಎಷ್ಟು ಮಾಡರ್ನ್ ಅಪ್ರೋಚ್ ಇತ್ತು ವಚನಕಾರದ್ದು ನೆನೆಸ್ಕೊಂಡಾಗ ಬೆರಗಾಗ್ತದೆ. ಅವ್ರಿಗಿದ್ದಂಥ ವಿಚಕ್ಷಣ ಬುದ್ಧಿ, ಮನಸ್ಸನ್ನು ಸ್ವಚ್ಛ ಇಟ್ಕೊಂಡು ಯಾರನ್ನೂ ದೋಷ ಮಾಡದೇ ಇರುವಂಥದ್ದು. ನಮ್ಮಲ್ಲಿ ಅದೊಂದು ಗುಣ ಬಂದರೆ ಸಾಕು ಅನಿಸುತ್ತೆ. ನಾವು ವಚನಗಳನ್ನು ಕೇಳಿದಾಗ ಅಥವಾ ಶರಣರ ಜೀವನವನ್ನು ಕಂಡಾಗ ನಾವು ಕೇಳ್ತೀವಿ, ಅತ್ರಿ ಋಷಿ ಹೆಂಡತಿ ಅನಸೂಯ ಅಲ್ವಾ? ಅತ್ರಿ ಹೆಂಡತಿ ಅನಸೂಯ. ಅತ್ರಿ ಅಂತ ಭಾಳ ಚೆನ್ನಾಗಿದೆ ಅದು. ಮೂರು ಇಲ್ಲದವನು ಅಂತ. ಅತ್ರಿ ಮೂರಿಲ್ಲ ಅವನ ಕಡೆ, ಕಾಮ, ಕ್ರೋಧ, ಲೋಭ. ಕಾಮ, ಕ್ರೋಧ, ಲೋಭ ಮೂರು ಇಲ್ಲದವನು ಮಾತ್ರ ಅತ್ರಿ ಆಗ್ತಾನೆ. ಹಂಗೆ ಅತ್ರಿ ಆದವನ ಬಳಿಗೇನೆ ಅನಸೂಯ ಬರೋದು.
ಅನಸೂಯ ಅಂದ್ರೇನು? ಅಸೂಯೆ ಇಲ್ಲದವಳು. ನಿಮಗೆ ಯಾವಾಗ ಕಾಮ, ಕ್ರೋಧ, ಲೋಭ ಮೂರು ಇಲ್ವೋ ಆಗ ಅನಸೂಯ ನಮ್ಮ ಜೀವನದಲ್ಲಿ ಬರ್ತಾಳೆ. ಸಾಂಕೇತಿಕ ಹೆಸರುಗಳೆಲ್ಲವೂ ಅದ್ಭುತ ಸಾಂಕೇತಿಕಗಳೆಲ್ಲವೂ. ಹಾಗೆ ನಮ್ಮನ್ನು ಹಾಗೆ ಅತ್ರಿ ಆಗೋ ಹಾಗೆ ಈ ಶರಣರ ಮಾತುಗಳು, ಶರಣರ ಜೀವನ ನಮಗೆ ತಿಳಿಸ್ತವೆ. ಆದಷ್ಟು ಮಟ್ಟಿಗೆ ಪೂರ್ತಿ ನಾವು ಅವ್ರ ಹಾಗೆ ಆಗೋಕ್ಕಾಗದೆ ಹೋದರೂ ಕೂಡ ಎಷ್ಟೋ ಸಣ್ಣ ಪ್ರಮಾಣದಲ್ಲಾದರೂ ಅವೊಂಚೂರು ಚೂರು ಕಮ್ಮಿ ಆದರೆ ನಮ್ಮ ನಾಳೆಗಳು ನಿನ್ನೆಗಳಿಗಿಂತ ಚೆನ್ನಾಗಿರ್ತವೆ. ನಮ್ಮ ನಾಳೆಗಳು ಇನ್ನೂ ಚೆನ್ನಾಗಿರಲಿ ಅಂತ ಅಪೇಕ್ಷೆ ಮಾಡ್ತಾ ಮಾತು ಮುಗಿಸ್ತೇನೆ. ನಮಸ್ಕಾರ.